ಪ್ರತಿ ವರ್ಷ ಶ್ರಾವಣ ಮಾಸದ ಪರಂಪರೆಯಿಂದ ನಡೆದು ಬಂದ Kadakola Madiwaleshwara ಮಹಾಮಠದಿಂದ ಚಿಣಿಮಗೇರಿ ಗುರು ಗುಡ್ಡದ ಮಹಂತ ಶಿವಯೋಗಿಗಳ ಮಠಕ್ಕೆ ಪಾದಯಾತ್ರೆ ನಡೆಯುವಂಥ ಕಾರ್ಯಕ್ರಮ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಮುಂಜಾನೆ ಹತ್ತೂವರೆ ಗಂಟೆಯಿಂದ ಪ್ರಾರಂಭಗೊಳ್ಳತಕ್ಕಂಥ ಪಾದಯಾತ್ರೆ ಶ್ರೀಗಳೊಂದಿಗೆ ಸಾವಿರಾರು ಮಂದಿ ಭಕ್ತಾದಿಗಳು, ಮಹಿಳೆಯರು, ಭಜನಾ ತಂಡ, ಅನೇಕ ಭಜನಾ ಸಂಗೀತಗಾರರು ಕಾರ್ಯಕ್ರಮದ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಜಂಬ್ಯಾರಳ ಶರಣಬಸವೇಶ್ವರ ಜನ್ಮಸ್ಥಳ, ಅರಳುಗುಂಡಿಗಿ, ಕುರ್ನಳ್ಳಿ, ನೇದಲಗಿ ಮತ್ತು ಬಿಲ್ಯಾಡ, ಬಳ್ಳುಂಡಿಗಿ ಮಾರ್ಗವಾಗಿ ಬಟಗೇರಿ, ಅಂಕಲಿಗಿ, ಬಟಗೇರಿ ಹಾಗೂ ಗಾಣಗಾಪುರ ಸಂಗಮ ಕ್ಷೇತ್ರಕ್ಕೆ, ನಂತರ ಗಾಣಗಾಪುರದ ಮೇಲೆ ಹೈದು ಚೌಡಾಪುರ, ಚಿಣಿಮಗೇರಿಗೆ ಹೋಗತಕ್ಕಂಥ ಕಾರ್ಯಕ್ರಮ ಇದು. ನೂರಾರು ವರ್ಷಗಳಿಂದ ನಡೆದು ಬಂದಂಥ ಈ ಪಾದಯಾತ್ರೆ ನಮ್ಮೊಂದಿಗೆ ಮಧ್ಯದಲ್ಲಿ ಅಲ್ಲಿ ಅಲ್ಲಿ ವಸತಿಗಳನ್ನು ಒಂದು ದಿನ ಕುರ್ನಳ್ಳಿ ಗ್ರಾಮದಲ್ಲಿ, ಬಳ್ಳುಂಡಿಗಿ ಗ್ರಾಮದಲ್ಲಿ, ಬಟಗೇರಿ ಗ್ರಾಮದಲ್ಲಿ ಹಾಗೂ ಚಿಣಿಮಗೇರಿ ಗುಡ್ಡಕ್ಕೆ ವಸತಿ ಮಾಡಿ ಬೆಳಗಿನವರೆಗೆ ಸಂಗೀತ ಕಾರ್ಯಕ್ರಮ, ಭಜನೆ, ಕೀರ್ತನೆ ನಡೆದು ನಂತರ ಬೆಳಗ್ಗೆ ಶ್ರೀ ಮಹಂತ ಶಿವಯೋಗಿಗಳ ಗದ್ದಿಗೆಗೆ ರುದ್ರಾಭಿಷೇಕ ಪೂಜೆ, ನಂತರ ಹನ್ನೊಂದು ಗಂಟೆಗೆ ಸಮಾರೋಪ ಸಮಾರಂಭವನ್ನು ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಪೂಜ್ಯ ಶಟಸ್ಥಲ ಬ್ರಹ್ಮಿ ವೀರಮಹಾಂತ ಶಿವಾಚಾರ್ಯರ ನೇತೃತ್ವದಲ್ಲಿ ಕಡಕೋಳ ಶ್ರೀಗಳ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯುತ್ತದೆ. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಪುನೀತರಾಗಬೇಕೆಂದು ತುಂಬ ಹೃದಯದಿಂದ ಹಾರೈಸಿ, ಈ ಕಾರ್ಯಕ್ರಮದ ನಂತರ ಶ್ರೀ ಕಡಕೋಳ ಮಠದಲ್ಲಿ ನಿರಂತರವಾಗಿ ಒಂದು ತಿಂಗಳ ನಾಲ್ಕು ದಿನ ಭಜನೆ ಕಾರ್ಯಕ್ರಮ ನಡೆದು ಬರುತ್ತದೆ. ಆ ಭಜನೆ ಕಾರ್ಯಕ್ರಮವನ್ನು ಮುಕ್ತಾಯಕ್ಕೆ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಮುಂಜಾನೆ ಏಳುವರೆ ಗಂಟೆಗೆ ರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ಶಿವಸಪ್ತಾಹ ಕಾರ್ಯಕ್ರಮ. ಶಿವಸಪ್ತಾಹ ಕಾರ್ಯಕ್ರಮ ಆದ ನಂತರ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮುಂಜಾನೆ ಎಂಟು ಗಂಟೆಗೆ ಶಿವಸಪ್ತಾಹ ಮುಕ್ತಾಯ ಮತ್ತು ದೀಕ್ಷಾ ಕಾರ್ಯಕ್ರಮ, ಅಯ್ಯಾಚಾರ ಕಾರ್ಯಕ್ರಮ ನಡೀತದೆ. ರಾತ್ರಿ ದೇ ಬನ್ನಿ ಮಹಾಂಕಾಳಿ ದೇವಿಯ ದೇವಸ್ಥಾನದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಂತರ ಮಹಾಪ್ರಸಾದ, ಆ ತದನಂತರ ಧರ್ಮಸಭೆ ಬೆಳಗಿನವರೆಗೆ ನಿರಂತರವಾಗಿ ಸಂಗೀತ ಕಾರ್ಯಕ್ರಮ ನಡೆಯುತ್ತದೆ. ನುರಿತ ಕಲಾವಿದರು ಹಾಗೂ ಖ್ಯಾತ ಕಲಾವಿದರು ಈ ಸಂಗೀತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಭಕ್ತಾದಿಗಳು ತಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗುರು ಗುರುಗಳ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಶ್ರೀಮಠದಿಂದ ಕೋರುತ್ತೇವೆ.